ಇದು ಕೊಡ್ಬೇಕಲ್ಲ ಅದನ್ನ. ಏನು ಇಲ್ದಂಗೆ ನೀವು ಕೆ ಎಮ್ ಸಿ ಕಳಿಸ್ತೀರಿ ಅಂದ್ರೆ ಅದು ಹಾವು ಅಂತ ಪಾಯ್ಸನ್ ಆಗಿದೆ, ದೊಡ್ಡ ದೊಡ್ಡ ಆಗಿದೆ.
ಅದು ಬಂದ ತಕ್ಷಣನೇ ಸರ್ ಮಾತಾಡ್ತಿದ್ದಿದ್ದು ಮಗು, ನೋಡಿದ್ದು ಮಗು ಒಂದೇ ಸರ್. ಬೇರೆ ಸುತ್ತಮುತ್ತ ಇರೋರು ಎಲ್ಲರೂ ಮಗುವಿಂದ ಬಾಯಿ ಬಿಡಿಸ್ತಾ ಇದ್ರು. ಅಂದರೆ ಏನಾಗಿದೆ ಏನಾಗಿದೆ ಅಲ್ಲಿಂದ ಶುರುವಾಗಿದ್ದು ಸರ್. ಅದು ಕಚ್ಚಿದ್ದು ದೊಡ್ಡದ ಸಣ್ಣದ ಹಾವೇ
ಹ್ಞೂ.
ಸರ್, ಇಲ್ಲಿ ಎಂ ಕೆ ಪಾಟೀಲ್ ಸರ್ ಬಂದಾರ ಸರ್ ನಮ್ಮಲ್ಲಿ.
ಕಚ್ಚಿದ. ಆಸ್ಪತ್ರೆಯಲ್ಲಿ ಅವ್ರು ಕರ್ಕೊಂಡು ಬಂದಾಗ ಕಾಲಲ್ಲಿ ರಕ್ತ ಸ್ರಾವ ಅಂತ ಕರ್ಕೊಂಡು ಬಂದ್ರು ಹೊರತು ಯಾರು ನೋಡಿದವರು ಅಂತ ಯಾರೂ ಇಲ್ಲ ಸರ್. ಅಲ್ಲಿ ಮಗು ಒಂದೇ ಮಾತಾಡಿದ್ದು.
ನೀವು ಡಯಾಗ್ನೋಸ್ ಆಗಲಿಲ್ಲ ಅದು ಪಾಯ್ಸನ್ ಇದು ಬಂದಿದ್ದೆ?
ಅದು ಅಲ್ಲಿ ಅಲ್ಲಿ ಏನು ಇರಲ್ಲ ಸರ್.
ಹ್ಞೂ.
ಮ ಕಾಲಿಂದ ರಕ್ತಸ್ರಾವ ಅದು ಎರಡು.
ಅಂದರೆ ಸಿಂಪ್ಟಮ್ಸ್ ಈ ಪಾಯ್ಸನ್ ಬಾಡಿಯಲ್ಲಿ ಹೋದಾಗ
ಹಾಂ, ಇಮಿಡಿಯೇಟ್ ಬಂದು ಹೀಗೆ ಹಿಂದೆ ಹಿಂದೆನೇ ಬಂದಿದ್ದಾರೆ ಸರ್ ಅವರು. ಅವರು ಅಲ್ಲಿ ಏನು ಡಿಲೇ ಮಾಡಿಲ್ಲ. ಅವರು ಏನು ಅವರು ಲೇಟ್ ಮಾಡಿ ಬಂದರೆ ಅಷ್ಟೇ ಅವು ಕಾಲಲ್ಲಿ ಬಾವು ಬರೋದು, ಊತ ಬರೋದು, ಕಲರ್ ಚೇಂಜ್ ಆಗೋದು, ಇಲ್ಲ ಬಾಡಿ ಬಂದು ಗುಳ್ಳೆಗಳು ಎದ್ದೇಳೋದು, ಇಲ್ಲ ಕೈ ಕಾಲ್ದು ಅಸ್ತಿತ್ವ ಕಳ್ಕೊಳ್ಳೋದು, ಉಸಿರು ಕಟ್ಟೋದು, ಇಲ್ಲ ಕ ಗಂಟ್ಲು ಹಿಡಿಯೋದು, ಮಾತಾಡ್ಲಾರ್ದು ಬರೋದು, ಎಚ್ಚರ ತಪ್ಪೋದು ಒಂದು ಥರ ಆದರೆ, ಈ ಕಿವಿ ಬಾಯಿ ಮೂಗಿಂದ ರಕ್ತ ಸೋರೋದು ಅವೆಲ್ಲ ಬರುತ್ತೆ ಸರ್ ಸಿಮ್ಟಮ್ಸ್. ಬಟ್ ಅದಕ್ಕೆ ಟೈಮ್ ಇರ್ತದೆ. ಬಟ್ ಜಸ್ಟ್ ಅವರು ಹೀಗೆ ಆಗಿದೆ, ಕಾಲಲ್ಲಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಬಂದು ಆಗಿಲ್ಲ ಸರ್, ಆಗಿಲ್ಲ.
ನಿಮಗೂ ಡಯಾಗ್ನೋಸ್ ಆಗಲಿಲ್ಲ ಅದು ಹಾವು ಕಚ್ಚಿದ್ದಂತೇಳಿ. ಹ್ಞೂ
ಮಾತಾಡ್ತಿದ್ದಿದ್ದು ಮಗು ಒಂದೇ ಸರ್, ನೋಡಿದ್ದು ಮಗುನೂ ಒಂದೇ.
ಹ್ಞೂ.
ಸುತ್ತಮುತ್ತ ಇರೋರು ಯಾರೂ ಹಾವಿನ ಬಗ್ಗೆ ಕಚ್ಚಿದೆ ಅನ್ನೋ ಲೆಕ್ಕದಲ್ಲಿ ಅದು ಸ್ಪಾಟ್ಸಲ್ಲಿ ನೋಡಿ ಹೇಳಬೇಕಿತ್ತು. ಬಟ್ ಆ ಸ್ಪಾಟ್ ಎರಡೇ ಇರಲಿಲ್ಲ. ಅಲ್ಲಿ ನಾಲ್ಕು ಕಡೆಯಿಂದನೂ ಅದನ್ನ ಗಾಯನ ಕ್ಲೀನ್ ಮಾಡಿ ನೋಡಿದಾಗೂ ಎರಡು ಬಿಟ್ಟು ಎರಡನ್ನ ನಾವು ಅನ್ಕೋಬೇಕು, ಎರಡು ಕಚ್ಚಿದ್ದು ಎರಡು ಇದ್ದರೆ ಅದ್ರ ಮುಂದೆನೂ ಮೂರು ಇದ್ದಾವೆ. ಈ ಕಡೆ ಹೆಬ್ಬೆರಳದು ಎಡಗಾಲ್ ಹೆಬ್ಬೆರಳಲ್ಲಿ ಈ ಪಾದದ ಮುಂದ್ಗಡೆ ನಾಲ್ಕಿದ್ರೆ ಮುಂದ್ಗಡೆ ಒಂದು ನಾಲ್ಕದು ಏನು ಆ ಥರ ಅಲ್ಲಿ ನಮಗೆ ಟೈಮ್ ಇದು ಆಯಿತು. ಆಮೇಲೆ ಯಾವುದೇ ಆದ್ರೂ ಒಂದು ನಮ್ಮದು ಒಂದು ಮಿನಿಮಮ್ ಟೈಮ್ ಅಂತ ಒಂದು ಇರುತ್ತೆ. ನಾವು ಫಸ್ಟ್ ಒಂದು ರಕ್ತ ಬ್ಲಡ್ ಟೆಸ್ಟ್ಗೆ ತಗೋಬೇಕಾಗುತ್ತೆ. ಎಷ್ಟೇ ಆದರೂ ಒಂದು ಮಿನಿಮಮ್ ಒಂದು ಅಂಶದಲ್ಲಿ ಒಂದು ಇಪ್ಪತ್ತು ನಿಮಿಷ ಹೋಲ್ ಬ್ಲಡ್ ಕ್ಲಾಟಿಂಗ್ ಟೈಮ್ ಅಂತ ಒಂದು ಸಣ್ಣದು ತೆಗೆದು ಇಡ್ತೀವಿ ಸರ್. ಅದು ಟ್ವೆಂಟಿ ಮಿನಿಟ್ಸ್ ಟೈಮ್ ಕೊಡಬೇಕು. ಅದು ಅದು ರಕ್ತ ಹೆಪ್ಪುಗಟ್ಟಿದ್ರೆ ಅದು ಅಷ್ಟು ವಿಷದ್ದು ಇದು ಅಲ್ಲ. ಸೊ ನಾರ್ಮಲ್ ರಕ್ತದ್ದು ಅಂದರೆ ಹಿಮೋಟೋಟಾಕ್ಸಿಕ್ ಒಂದು ಅಂಶ ಇಲ್ಲ ಆ ಹಾವಿನಲ್ಲಿ. ವಿಷ ಯಾರೂ ಹೇಳಿಲ್ಲ ಸರ್.
ಮತ್ತು ಈಗ
ನಾಲ್ಕು ವರ್ಷದ ಹುಡುಗಿ.
ನೀವು ಅಲ್ರಿ, ಒಂದು ನಾರ್ಮಲ್ ಒಂದು ಇಂಜೆಕ್ಷನ್ ಕೊಟ್ಟು ಹುಬ್ಳಿ ಕಳಿಸ್ಬೇಕಾಗಿತ್ತಲ್ಲ.
ಎಷ್ಟು ವರ್ಷದ ಇರಲಿ ರೀ, ನೂರು ವರ್ಷದ ಇರಲಿ, ಎಷ್ಟು ಇರಲಿ, ವಿಷಾನ ಅಲ್ಲ ಅದು. ಮತ್ತು ಹಾವಿಂದ ಪಾಯ್ಸನ್ ಯಾವ ಹಾವಿಗೆ ಎಷ್ಟೆಷ್ಟು ಇರ್ತೈತೆ ಹೇಳಕ್ಕೆ ಬರೋದಿಲ್ಲ.
ಅದು ಒಂದು ರೂಪಾಯಿ ಅಲ್ಲ ಸರ್.
ನೀವು ನಾಲ್ಕರಿಂದ ಐದು ತಾಸು ಹಾವು ಕಚ್ಚಿದ ನಂತರ ಉಳಿತಾರ ಅಂತ ಹೇಳ್ತೀರಿ.
ಹಾಂ ಸರ್,
ಐದೈದು ಹತ್ತು ಹತ್ತು ಮಿನಿಟಿಗೆ ಹಾವು ಕಚ್ಚಿದ ಕೂಡ ಸತ್ತೋರು ಅದಾರ. ಆ ಟೈಪ್ ಪಾಯ್ಸನ್ ಇರ್ತದೆ ಒಂದೊಂದು ಹಾವಿನಲ್ಲಿ.
ಅದೇ ಸರ್.
ಅದನ್ನು ನೀವು ವಿಚಾರ ಮಾಡ್ಬೇಕಲ್ರಿ. ಈಗ ಅವ್ರು ಹಾವು ಕಚ್ಚೈತೆ ಅಂದ್ಕೂಡ್ಲೇನ ಯಾವ ಟೈಪ್ ಬೇಕೋ ಆ ಟೈಪ್ ನೀವು ಅದು ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಆ ಹುಡುಗಿ ಉಳಿತೈತೇನೆ
ನೀವು ವಿತ್
ಆಮೇಲೆ ಇನ್ನೂ ಒಂದು ಅಂದರೆ ಅದು ಅದು ಹತ್ತು ವಯಲ್ಸ್ ಹಾಕ್ಕೋಬೇಕು ಸರ್.
ಅಂತೇಳಿ ಅನಿಸ್ತದೆ. ನಮ್ಮ
ಅದು
ಅಲ್ಲ ಮೇಡಮ್.
ನೀವೇ ಆಯ್ತು ರೀ, ಅನಿವಾರ್ಯ ಅಂತಿದ್ರು ಅವರು.
ಎಕ್ಸ್ಪ್ಲೇನ್ ಮಾಡಿ ನಾ ಟ್ರೀಟ್ಮೆಂಟ್ ಮಾಡ್ತೀನಿ ಅಂತ ಅನಿವಾರ್ಯ ಅಂತ ಹೇಳ್ತಾರೆ ಅವರು.
ಮಾಡ್ರಿ ನೋಡುವ ನಮಗೆ.
ನೋಡ್ರಿ, ನಾವು ಟ್ರೀಟ್ಮೆಂಟ್ ಕೊಡ್ತೇವೆ, ಇದನ್ನ ನಾವು ಉಳ್ಸಕ್ ಪ್ರಯತ್ನ ಮಾಡ್ತೇವೆ ಅಂತ ನೀವು ಅವ್ರ ಕಡೆಯಿಂದ ಒಂದು ಸೈನ್ ತಗೊಂಡು ಒಂದು ಇದನ್ನ ಮಾಡ್ಕೊಂಡು ಮಾಡ್ಕೊಂಡ್ಬಿಟ್ರೆ ಮುಗಿದೋಗ್ಬಿಡುತ್ತೆ.
ಡಾಕ್ಟ್ರ್ ಅಂದ್ರೆ ನೀವು ಉಳ್ಸಾಕ ಪ್ರಯತ್ನ ಮಾಡ್ತೀರಿ. ಅವ್ರಿಗೆ ಹೇಳಿಬಿಟ್ರೆ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಉಳಿತೈತೆ ಮಗು ಅಂತ ನಮ್ಮ ಅನಿಸಿಕೆ ರೀ.
ನೀವು ಇಲ್ಲಿಂದ ಹುಬ್ಳಿ ಕಳ್ಸೋ ಮಟ್ಟ ಪಾಪ ಮಗುವಿನ ಪರಿಸ್ಥಿತಿ ಏನಾಗಬೇಕು? ಹಂಗಾರೆ ಎಲ್ಲಾ ಪ್ರಕರಣಗಳನ್ನು ಮತ್ತೊಂದೇನಂದ್ರೆ ಎಲ್ಲದರಲ್ಲಿನೂ ಕೂಡ ಬರೀ ಹುಬ್ಳಿ ರೆಫರ್ ಮಾಡ್ತೀರಿ ನೀವು.
ಮತ್ತು ಹಾವು ಯಾವ ವಿಷಯದ ಇರ್ತಾವ ಅಂತ ಹೇಳಕ್ ಬರ್ತೈತ್ರಿ.
ಒಂದ್ ಸಣ್ಣ ಸಣ್ಣ ಪ್ರಕರಣನೂ ಹುಬ್ಳಿ ರೆಫರ್ ಮಾಡ್ತೀರ ಅಂದ್ರೆ ಇಷ್ಟೊಂದು ದೊಡ್ಡ ತಾಲೂಕು ಆಸ್ಪತ್ರೆ ಇರೋದು ಅದಕ್ಕೆ?
ಅದು ಕೂಡ ಅಷ್ಟೇ ತ್ರಾಸ ಇರ್ತದೆ. ಬಟ್ ಅದನ್ನ ಬಿಟ್ಟರೆ ಬೇರೆ ಏನೂ ಟ್ರೀಟ್ಮೆಂಟ್ ಇಲ್ಲ.
ಅಲ್ಲ ರೀ, ಈ ಮಗು ಮಾತಾಡಕ್ಕೆ ಮಗು ಮಾತಾಡಕ್ ಬರಲ್ಲ ಅನ್ನೋದಿಲ್ಲ, ಸರಳವಾಗಿ
ಅದನ್ನ ನಾವು ಪೇಷಂಟ್ ಕನ್ಸೆಂಟ್ ತೊಗೊಂಡು ಹಾಕ್ಲೇಬೇಕು. ಹಾಂ, ಅದು
ಅಲ್ಲಲ್ಲ,
ಸ್ವಚ್ಛವಾಗಿ ಮಾತಾಡ್ತದೆ.
ಹೇಳೇತ್ ಅಂದಮೇಲೆ ಆ ಒಂದು ಡೌಟ್
ನೀವು ಕೆ ಪೇಷಂಟಿಗೆ
ಆರು ವರ್ಷದ ಮಗು
ಮೇಲೆ ಆ ಮಗು ಹೇಳ್ತ ಹೇಳ್ತದೆ ಅಂದರೆ ಅಲ್ಲಿ ಬಾರ್ಕಿದೆ ಅಂದಮೇಲೆ ನಾವು ಅದನ್ನು ಪೇಶ್ ಪೇರೆಂಟ್ಸ್ ಕನ್ಸೆಂಟ್ ತೊಗೊಂಡು ಹಾಕಬೇಕು
ಹಾಕ್ಲೇಬೇಕು ಅಂತೀರಲ್ರಿ ಮೇಡಮ್, ಯಾಕೆ ಹಾಕಿಲ್ಲ ಅಂತ.
ಮಾಡ್ಲೇಬೇಕು ನೀವು. ನೀವು ಎಲ್ಲದಕ್ಕೂ ಹುಬ್ಳಿಗೆ ರೆಫರ್ ಮಾಡೋದು, ಎಲ್ಲದಕ್ಕೂ ನೀವು ಕೆ ಎಂ ಸಿ ರೆಫರ್ ಮಾಡೋದು, ಇಲ್ಲೇ ಬರೋ
ಹಾಕ್ಬೇಕು ಅದನ್ನ ಹಾಕಬೇಕು. ಆಮೇಲೆ ಬೇಕಾದ್ರೆ ರೆಫರ್ ಮಾಡ್ಬೋದಿತ್ತು. ಬಟ್ ಅದನ್ನು ಮಾತ್ರ ಇಲ್ಲಿ ನಾವು ಫಸ್ಟ್
ಹಾಂ,
ಆಸ್ಪತ್ರೆಗೆ.
ಅವರು ಪೇಷಂಟ್ ಕನ್ಸೆಂಟ್ ಕೊಟ್ಟಿಲ್ಲ ಅಥವಾ ಅದು ರಿಯಾಕ್ಷನ್ ಆಗ್ತಿತ್ತು, ಎರಡು ಸಂದರ್ಭದಲ್ಲಿ ಮಾತ್ರ ನಾವು ಅದನ್ನು ಡಿಸ್ಕನೆಕ್ಟ್ ಮಾಡ್ಬೋದು. ಡಿಸ್ಕನೆಕ್ಟ್ ಮಾಡಿ ರಿಯಾಕ್ಷನ್ ಮ್ಯಾನೇಜ್ ಮಾಡಬೇಕು, ಮತ್ತೆ ಸ್ಟಾರ್ಟೇ ಮಾಡ್ಬೇಕು, ಅದನ್ನೇ ಹಾಕ್ಬೇಕು ಮತ್ತೆ ಎಷ್ಟೊತ್ತಿದ್ರು. ಅದು ಬಿಟ್ಟು ಮತ್ತೆ ಬೇರೆ ಏನೂ ಹಾಕಕ್ಕೆ ಸಾಧ್ಯ ಇಲ್ಲ.
ಅವು ಪಾಪ ಬಡ ಕುಟುಂಬಗಳು, ಹಾ, ಅವು ಎಷ್ಟು ನೋವಲ್ಲಿ ತೊಂದರೆ ಪಡ್ತಾ ಇದಾರೆ ಅನ್ನೋದು ಗೊತ್ತೇನ್ರಿ ನಿಮಗೆ?
ಬಟ್ ಅದನ್ನು ಹಾಕಿದ್ರೆ ಉಳಿತಿತ್ತು ಇಲ್ಲ ಅದು
ಹಾ,
ಇಲ್ಲ, ಅದು ಸೆಕೆಂಡ್ರಿ ಬಿಡ್ರಿ, ಅದು ಮಾ
ಸೆಕೆಂಡ್ರಿ. ಆದ್ರೆ ನಮ್ಮ ಪ್ರೋಟೋಕಾಲ್ ಪ್ರಕಾರ ನಮ್ಮ ಹಾವು ಕಡಿತದ ಏನು ಮ್ಯಾನೇಜ್ಮೆಂಟ್ ಇರ್ತದೆ ಅದ್ರ ಪ್ರಕಾರ ಬಂದ ತಕ್ಷಣ ಅದು ಹಾವು ಕಡಿತ ಅಂದ ತಕ್ಷಣ ನಾವು ಬ್ಲಡ್ ಡ್ರಾ ಮಾಡಿ ನೋಡ್ತೀವಿ. ಬ್ಲಡ್ಗೆ ಇದಾಗ್ತದೆ, ಒಟ್ಟು ಯಾವುದು ಇದಾಗ್ತಾ ಇದ್ರು ಅದು ಯಾವಾಗ ನರವುದು ಅಥವಾ ರಕ್ತದ ಇದಕ್ಕೆ ಸಿಂಪ್ಟಮ್ಸ್ ಬರ್ತಾ ಇದೆ ಅಂದ ತಕ್ಷಣ ನಾವು ಸ್ಟಾ ಸ್ಲೋ ಇದ್ರಲ್ಲಿ ಸ್ಟಾರ್ಟ್ ಮಾಡ್ತೀವಿ. ರಿಯಾಕ್ಷನ್ ಆದ್ರೆ ರಿಯಾಕ್ಷನ್ ಮ್ಯಾನೇಜ್ ಮಾಡಬೇಕು, ಡಿಸ್ಕನೆಕ್ಟ್ ಮಾಡಬೇಕು, ಮತ್ತೆ ವಾಪಸ್ ಅದನ್ನೇ ಹಾಕಬೇಕು, ಅದು ಪ್ರತಿರೋಧಕನೇ ಹಾಕ್ಬೇಕು. ಅದನ್ನ ಬಿಟ್ಟರೆ ಅದಕ್ಕೆ ಬೇರೆ ಏನೂ ಟ್ರೀಟ್ಮೆಂಟ್ ಇಲ್ಲ. ಅದನ್ನು ಹಾಕಲೇಬೇಕಾಗಿತ್ತು. ಅದನ್ನು ನಾನು ಡಿ ಎಚ್ ಎಸ್ ಸರ್ಗೆ ನಾನು ವರದಿ ಮಾಡಿದ್ದೀನಿ, ನೆಗ್ಲಿಜೆನ್ಸ್ ಆಗಿದೆ ಅಂತ ಹೇಳಿ.
ಸ್ವಲ್ಪ ಸೈನ್ ಮಾಡಿಸ್ಕೊ.
ಮಕ್ಕಳ ಬದುಕ ಅಂದಿಲ್ರಿ, ಹಳ್ಳಿ ಜನ ಹೆಂಗ್ ಬದುಕ್ಬೇಕ್ರಿ?
ಹಾ, ನಾವ್ ಬದುಕ್ಬೇಕು. ನಮ್ಮ
ಹುಬ್ಳಿಗೆ
ಈಗ
ಮುದುಕಿಯರು ನೋಡ್ರಿ
ಬರ್ಕೊಡ್ತಾರ್ರಿ.
ಒಂದ್ ನಿಮಿಷ ಈಗ ನೋಡ್ರಿ, ಅಲ್ಲಲ್ಲ, ಈ ಬಗ್ಗೆ ನಾವು ಬಂದು ಡಾಕ್ಟರ್ ಹತ್ರ ಮಾತಾಡಿದ್ವಿ.
ಬದುಕ್ತದು. ಹಾ
ಇದರಲ್ಲಿ ಡಾಕ್ಟರ್ದು ಅಲಕ್ಷ್ಯ ಅನ್ನೋದು ಎದ್ದು ಕಾಣಿಸ್ತದೆ.
ಹಾ
ನಾವು ಹೇಳಿದ್ದೇವೆ.
ಅಲ್ಲ ಕೇಳೇವಿ, ಹೇಳಾಕ ಮಾತಾಡೋದು ಎಲ್ಲ ಮಾತಾಡೇ ಬಂದೇವ್ರಿ.
ತಕ್ಷಣ ಸರ್ಕಾರ ಸರ್ಕಾರ ಎಲ್ಲ ಸೌಲಭ್ಯನೂ ಇಲ್ಲಿ ಕೊಟ್ಟಿದ್ದದ, ಅದು ಬಳಕೆ ಆಗ್ತಾ ಇಲ್ಲ. ಅದನ್ನ ಪ್ರಶ್ನೆ ಮಾಡಕ ನಾವು ಬಂದಿದ್ವಿ, ನೀವು ಬಂದಿರಿ ಅನ್ನೋದು ತಕ್ಷಣ ಕೆಳಗೆ ಬಂದ್ವಿ. ಈಗ ತಹಸೀಲ್ದಾರು ಬರ್ತಾರ.
ಅಲ್ರಿ, ಪೇಷಂಟ್ ತಂದ್ಲಿಕ್ಕೆ ಕೆಂಟೊಟ್ಟಿ ಇಲ್ಲ ಅಂತಾರ್ರಿ. ದವಾಖಾನೆ ಎದಕ್ಕೆ ಇಡ್ಬೇಕ್ರಿ?
ಬರ್ರಿ ಸರ, ಈಗ ಇದ ಊರಾಗ ಬದುಕ ಅಂದಿಲ್ರಿ ಹಳ್ಳಿ ಜನ ಬಂದ ಏನ್ ಅರ್ಧ ತಾಸಿನ ಮುಕ್ಕಾಲ್ ತಾಸಿಂದ ಯಾವಾಗ ಬದುಕ್ಬೇಕ್ರಿ ನಾವು?
ಕೆಂಟ್ಪಟ್ಟಿ ಇಲ್ಲ ದವಾಖಾನೆ ಎದಕ್ಕೆ ಇಡ್ಬೇಕ್ರಿ? ದವಾಖಾನೆ ಎದಕ್ಕೆ ಇಡ್ಬೇಕ್ರಿ? ಕೆಂಟ್ಪಟ್ಟಿ ಇಲ್ಲ ದುಡ್ಡು ಅಷ್ಟ ಇಡ್ಬೇಕು. ಆ ಕೆಂಟ್ಪಟ್ಟಿ ಕೆಂಟ್ಪಟ್ಟಿ ಇರ್ಬಾರ್ದ, ದವಾಖಾನೆ ಇಡಬಾರ್ದ್ರಿ. ಆ ಮಗ ನೋಡ್ರಿ, ಸಸಿ ಮಗು ಕಳ್ಕೊಂಡು ಆ ನಮೂನಿ ಆಗೈತಿ. ನಾ ದವಾಖಾನೆ ರೊಕ್ಕ ಹಾಕಿದ್ರೆ ನಾವು ಗಟ್ಟಿದಾವ್ರಿ. ನಾವು ನಮ್ಮ ಮುದುಕಿ ಜೋಪಾನ ಮಾಡ್ರಿ ಅವ್ರಿಗೆ ದೇವ್ರು.
ನೋಡ್ರಿ ಮೇಡಮ್, ಮೇಡಮ್,
ಆ
ಒಂದು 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 ಸಮಾಧಾನ, ಒಬ್ಬೊಬ್ಬರ ಮಾತಾಡ್ರಿ.
ಮತ್ತ ಸಾಯ ಸಾಯೋದನ್ನ ಬದುಕಿಸ್ರಿ, ಪುಣ್ಯ ಸಿಗ್ತೈತಿ ನಿಮ್ಗ. ಸಾಯೋದನ್ನ ಬದುಕಿಸ್ರಿ, ಪುಣ್ಯ ಸಿಗ್ತೈತಿ. ನಿಮ್ ಮಕ್ಕಳು ಅದಾವು, ನಿಮ್ ಮಕ್ಕಳು ಅದಾವ್ರಿ. ನಿಮ್ ಮಕ್ಕಳು ಅಂದ್ರೆ ನಮ್ಗೂ ಹೊಟ್ಟೆ ಉರ್ತೈತಿ.
ಅದ ಮ್ಯಾಲೆ ಮಾತಾಡಿದ್ರೆ ನೀವು ಬಂದಿರಿ ಅಂತ ತೆಳ ಬಂದು.
ಇಲ್ಲ, ನಿನ್ನೆ ಇಲ್ಲ ಇಲ್ಲಿ ಒಂದು ಹಚ್ಚಾರ ಏನೇನಿಲ್ರಿ, ಹುಡು ಹುಡುಗಿ ಒಂದು ಇಂಜೆಕ್ಷನ್ ಕೊಡ್ಬೇಕ್ರಿ. ಒಂದು ಇಂಜೆಕ್ಷನ್ ಕೊಟ್ಟು ಜನ್ಮ ಉಳ್ಕೊಸ್ಬೇಕ್ರಿ. ಹುಬ್ಳಿಗ್ ಹೋಗ್ರಿ. ನೀವು ಹೇಳ್ಬೇಕ ಮುಂಚೆ ಹೋಗಿ ಹುಬ್ಳಿಗ್ ನಾವು.
ಅದು ಬಂದ ತಕ್ಷಣದಲ್ಲಿ ಯಾವುದೇ ತರದ ಒಂದು ಟ್ರೀಟ್ಮೆಂಟ್ ಗಳನ್ನ ಇವ್ರು ಕೊಟ್ಟಿಲ್ಲ ಡಾಕ್ಟರ್ಗಳು. ಆ ಡಾಕ್ಟರ್ಗಳು ಅದನ್ನ ಒಪ್ಕೊಳ್ತಾ ಇದಾರ. ಕರೀರಿ ಡಾಕ್ಟರ್ಗಳ, ಕರೀರಿ, ಯಾಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತ ಕೇಳ್ರಿ. ಅಟ್ಲೀಸ್ಟ್ ಇವ್ರಿಗೆ ಹಾವು ತಡ್ರಿ ಅಮ್ಮ, ಹಾವು ಕಡ್ದದ್ದಿಲ್ಲ ಅಂತಕ್ಕಂಥ ಅದು ಗೊತ್ತಾಗದೆ ಇದ್ದಂತ ಸಂದರ್ಭದಲ್ಲಿ ಬ್ಲಡ್ ತಗೊಂಡು ಬ್ಲಡ್ ಟೆಸ್ಟ್ ಮಾಡ್ಕೊಂಡಾಗಲೂ ಕೂಡ ಗೊತ್ತು ಮಾಡ್ಬೋದಾಗಿತ್ತಲ್ಲ ಇವರು.
ಕೆಳಕಂದ್ರಿ.
ಒಂದು ನಿಮಿಷ. ಈಗ ನಾವು ಎರಡು ಜನರು ಡಾಕ್ಟರ್ ಇಟ್ಕೊಂಡು ಇಷ್ಟೊತ್ತು ನಾವು ಚರ್ಚೆ ಮಾಡಿದ್ವಿ. ಅವರು ಒಪ್ಕೊಂತಾರೆ. ಹಾವು ಕಡದ ಅಲ್ಲ, ಹಾವು ಹಾವು ಕಡದ ಹತ್ತು ಹನ್ನೆರಡು ನಿಮಿಷ ಬಂದಿದ್ದದ, ನನಗೆ ಗೊತ್ತಾಗ್ಲಿಲ್ಲ, ಹಾಗಿಲ್ಲ ಏನು ಅಂತ ಹೇಳ್ತಾ ಇದ್ದಾರೆ. ಈಗ ಎಂತ ಒಬ್ಬ ಓದಿದಂತ ಡಾಕ್ಟರ್ಗೆ ಹಾವು ಕಡಿದಿದ್ದು ಏನೋ ಸಿಂಪ್ಟಮ್ಸ್ ನೋಡಿದಾಗ ಗೊತ್ತಾಗ್ತಿರ್ತದೆ. ನೀವು ತಪ್ಪು ಅಂತ ಹೇಳಿದ್ವಿ. ಅಡ್ಮಿನಿಸ್ಟ್ರೇಟರ್ ಒಪ್ಕೊಂಡ್ರು, ಹೌದು, ಆ ಟೈಮ್ನಲ್ಲಿ ನಾವು ಫಸ್ಟ್ ನಾವು ಚಿಕಿತ್ಸೆ ಪ್ರಾರಂಭ ಮಾಡಬೇಕಾಯ್ತು, ಹುಬ್ಳಿ ಕಳ್ಸಿದ್ದು ತಪ್ಪು ಅಂತ ಹೇಳಿದ್ದಾರೆ. ಇವ್ರ ನೆಗ್ಲಿಜೆನ್ಸಿಯಿಂದ ಈಗ ಮಗು ತೀರ್ಕೊಂಡಿದ್ದು. ಅದಕ್ಕೆ ನಮ್ಗೆ ತಕ್ಕ ಪರಿಹಾರ ಸಿಗಬೇಕು. ಈ ಪರಿಹಾರ ಸಿಕ್ಕರಷ್ಟೇ ಅಲ್ಲ, ಮುಂದೆ ನಮ್ದು ಬಡ ತಾಲೂಕ್ರಿ, ಎಲ್ಲಾ ತಾಲೂಕಿನ ಜನ ಸರ್ಕಾರಿ ಆಸ್ಪತ್ರೆ ಮೇಲೆ ಅವಲಂಬಿತರಾಗಿದ್ದಾರೆ. ಇದಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ನಾವು ಚುನಾಯಿತ ಪ್ರತಿನಿಧಿಗಳು ಒದಗಿಸಿಕೊಟ್ಟಿದ್ದೇವೆ. ಇಲ್ಲೇ ವ್ಯವಸ್ಥೆ ಸುಸೂತ್ರ ಇಲ್ಲ, ಮುಂದೆ ವ್ಯವಸ್ಥೆ ಸುಸೂತ್ರ ಹೋಗ್ಬೇಕು. ನೀವು ಒಬ್ಬ ತಾಲೂಕಾ ಮ್ಯಾಜಿಸ್ಟ್ರೇಟ್ ಹಾಕೊಂಡು ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ನಾವು ಮನವಿ ನಿಮ್ಗೆ ಕೊಡ್ತಾ ಇದ್ದೇವೆ. ಮೊದಲನೇದು ಇದಕ್ಕೆ ಪರಿಹಾರ ಸಿಕ್ಕು, ಅದು ಆ ಮನೆತನಕ್ಕೆ ಅದು ಹೆಂಗ ಒಂದು ಆ ತು- ದುಃಖ ಭರಿಸುವಂತ ಶಕ್ತಿ ಕೊಡ್ತಿರೋ ಅಥವಾ ಪರಿಹಾರ ರೂಪದಾಗ ಕೊಡ್ತಿರೋ ಅದನ್ನು ನೀವು ಸರ್ಕಾರ ಗಮನಕ್ಕೆ ತರ್ರಿ. ಮತ್ತು ಮುಂದೆ ಈ ಈ ಆಸ್ಪತ್ರೆಯ ಒಂದು ವ್ಯವಸ್ಥೆ ಸುಧಾರಿಸಬೇಕು, ಆ ಬಗ್ಗೆ ನೀವು ಮಾತಾಡಿ.
ಆಸ್ಪತ್ರೆ ಸೌಲಭ್ಯ ಎಲ್ಲ ಅದಾವ್ರಿ.
ಎಲ್ಲ ಐತೆ. ಹೇಳ್ತಾ ಇಲ್ಲ.
ಆ ಡಾಕ್ಟರ್ಗಳಿಗೆ ಎರಡು ಮಾತಾಡಕತ್ತೀರಿ ಸರ.
ಈ ಘಟನೆ ಒಂದೇ ಅಲ್ಲ, ಅನೇಕ ಘಟನೆಗಳಾಗ್ತಾ ಇದಾವೆ. ಇದನ್ನ ಇಂಥ ಡಾಕ್ಟರ್ಗಳು ಇಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಪ್ರೈವೇಟ್ ಆಸ್ಪತ್ರೆ ಮಾಡ್ಕೊಂಡು ಅಲ್ಲಿ ದುಡ್ಡು ಮಾಡ್ತಾರೆ. ಇಲ್ಲಿ ಇಲ್ಲಿ ಬಂದ್ರೆ ಅವ್ರನ್ನ ನಿರ್ಲಕ್ಷ್ಯ ಮಾಡ್ತಾರೆ ಇವ್ರು.
ಹತ್ತು ಹದಿನೈದು ಕಿಲೋಮೀಟರ್ ಇಲ್ಲ ಸರ್, ಕಿಲೋಮೀಟರ್ ಆಗೋದಿಲ್ಲ. ಇನ್ನು ಹತ್ತು ಹದಿನೈದು ಕಿಲೋಮೀಟರ್ ದೂರಿಂದ ಹಳ್ಳಿಯವ್ರು ಹೆಂಗ್ ಸರ್? ಒಂದ್ ಕಿಲೋಮೀಟರ್ ಬಂದಿದ್ದ ಮಗುನ ಬದುಕಿಸಕ್ ಆಗ್ಲಿಲ್ಲ ಹತ್ತು ಹದಿನೈದು ಕಿಲೋಮೀಟರ್ ದೂರ
ತಾಲೂಕಾ ಆಫೀಸ್ ಹಾಸ್ಪಿಟಲ್ ನಮ್ಮೇ ಬರ್ತಿರ್ತಾರೆ.
ಅವ್ರು ಮಾತಾಡಕತ್ತೀರಿ.
ಒಂದ್ ನಿಮಿಷ, ಅವರು ಆಗಲೇ.
ಅಧಿಕಾರಿಗಳು ಅವ್ರು ಏನ್ ಹೇಳ್ತಾರೆ ಹೇಳಿ.
ಮಾತಾಡ್ಬೇಡ್ರಿ ಯಾರು, ಅವ್ರು ಮಾತಾಡ್ಕೊಳ್ಳಿ.
ನಿನ್ನೆ ಏನು ಮಗು ಮಯೂರಿ ಹಾವು ಕಡ್ದಿದ್ದು ಬಂದಿದೆ. ಕರ್ತವ್ಯದಲ್ಲಿ ಡಾಕ್ಟರ್ ದೀಪಾ ತಂತ್ರಿ ಅವರಿದ್ರು. ಸೂಚಿ ಪ್ರಕಾರ ಏನು ಟ್ರೀಟ್ಮೆಂಟ್ ಹಾಕಬೇಕಾಗಿತ್ತು ಅದು ಅವರ ತಂದೆ ತಾಯಿ ಒಪ್ಪಿಗೆ ಪಡೆದು ಅದನ್ನ ಹಾಕಬೇಕಾಗಿತ್ತು, ಅದನ್ನ ಹಾಕಿಲ್ಲ. ಹಾಗಾಗಿ ಅವ್ರ ಮೇಲೆ ನಾನು ಕ್ರಮಕ್ಕೆ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳೇ ನಾನು ಲೆಟರ್ ಬರೆದಿದ್ದೆ.
ಓಕೆ, ನಾನು ಡಿ ಎಚ್ ಅವ್ರಿಗೆ ಮಾತಾಡೇನ್ರಿ ಈಗ ಜಸ್ಟ್. ಡಿ ಎಚ್ ಅವ್ರು ನಾಳೆನೋ ಆಫೀಸರ್ ಟೀಮ್ ಏನೋ ಕಳಿಸ್ತಾರಂತ್ರಿ, ಇದ್ರ ಎಂಕ್ವೈರಿ ಮಾಡಿ ಅವ್ರ ರಿಪೋರ್ಟ್ ಎಲ್ಲ ರೆಡಿ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು ಡಿ ಎಚ್ ಅವ್ರು.
ನೀವೇನ್ ಮಾಡ್ತೀರಿ ಗೊತ್ತಿಲ್ಲ, ಈ ಡಾಕ್ಟರ್
ನಮಗ್ ಡಾಕ್ಟರ್ ಬ್ಯಾಡ ನೋಡ್ರಿ, ಇಲ್ಲಿ ದವಾಖಾನೆ ಡಾಕ್ಟರ್ಗಳು ಯಾರು ಅದಾರ, ಯಾರು
ಎಲ್ಲರಿಗೂ ಸ್ಪಂದನೆ ನೀಡ್ತಕ್ಕಂಥ ಡಾಕ್ಟರ್ ಈ ಡಾಕ್ಟರ್ ಬೇಡ.
ಹಾವು ಕಡ್ದೈತೆ ಅಂತ ಹೇಳಿ
ಈಗ ಗರ್ಭಿಣಿ ಬಾಣಂತಿಯರ ಸಾವಿನ ಸಂಖ್ಯೆ ಹೆಚ್ಚಾಗುತ್ತೆ. ನೀವು ಇಲ್ಲೇ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ. ಮಕ್ಕಳ ಡಾಕ್ಟರ್ ಅಂತೂ ರಜೆ ಹಾಕಿ ಹೋದ್ರೆ ಆ ಕಡೆನೇ ಹೋಗ್ತಾರ. ಈಗ ಮಕ್ಕಳ ಡಾಕ್ಟರ್ ಅಂತೂ ಇಲ್ವೇ ಇಲ್ಲ. ಬರೀ ಇಲ್ಲಿ ಬರೋದು, ಇಲ್ಲಿ ಡ್ಯೂಟಿ ಮಾಡೋದು, ಒಂದು ಪ್ರೈವೇಟ್ ಆಸ್ಪತ್ರೆ ಇಟ್ಕೊಳ್ಳೋದು, ಅಲ್ಲಿ treatment ಮಾಡೋದು.
ಬರೋದು ಆರು ದಿವಸ ಇರೋದಿಲ್ಲ ಅವ್ರು.
ಪಗಾರ ಕೊಡಲ್ವಾ ಅಥವಾ payment ಕೊಡಲ್ವಾ ಅಥವಾ ಏನ್ ಮಾಡಂಗಿಲ್ಲ? ನಿಮ್ಗೇನು ಸಿಬ್ಬಂದಿಗಳಿಗೆ ಕೊಟ್ಟಿಲ್ವಾ ಇಲ್ಲಿ? ಅಥವಾ ನಿಮ್ಗೇನು ಡಾಕ್ಟರ್ ಮೆಡಿಸಿನ್ ಗಳು ಕೊಟ್ಟಿಲ್ವಾ? ಎಲ್ಲ ಕೊಟ್ಟಿದ್ದಾರೆ. ಅಲ್ಲ, ಇದು ಜನರಿಗೆ ಜನರಿಗೋಸ್ಕರ ಆಸ್ಪತ್ರೆನಾ ಅಥವಾ ನಿಮಗೋಸ್ಕರನ ಇದು? ಯಾವ ಅಲ್ಲಿ ಬೆಡ್ಗಳು ಇದ್ರು ಸಮೇತ ಖಾಲಿ ಬೆಡ್ ಇರ್ತಾವೆ ಸರ್. ಎಲ್ಲ ಒಂದು ಜ್ವರ ಬಂದ್ರು ಹುಬ್ಳಿ ರೆಫರ್, ಎಲ್ಲದಕ್ಕೂ ಒಂದು ಹುಬ್ಳಿ ರೆಫರ್. ನೋಡಿ, ಇಲ್ಲಿ ಕೆಲಸ ಮಾಡಿದ್ರೆ ಪ್ರೈವೇಟ್ ಆಸ್ಪತ್ರೆ ತೆಗಿಬಾರ್ದು. ಇಲ್ಲಿ ಸರಿಯಾದ ಟ್ರೀಟ್ಮೆಂಟ್ ಕೊಡ್ಬೇಕು ಅವ್ರಿಗೆ.
ಏ ಮಂಜು,
ಭಾಳ ದೂರ ಅಲ್ಲ ಸರ್, ಇಲ್ಲ ನಾಲ್ಕು ಕಿಲೋಮೀಟರ್ ಹೋದ್ರೆ ಡೆಲಿವರಿ ಪೇಷಂಟ್ ಹುಬ್ಳಿ ರೆಫರ್ ಮಾಡ್ತಾರೆ. ಈಗ ನೀವು ನೋಡಿ ಸರ್, ತಾಲೂಕು ಆಸ್ಪತ್ರೆಗೆ ಹೋಗ್ರಿ ಅಂತ ಹೇಳಿ ಅಂತ ಇವ್ರು ಹೇಳ್ತಾರ. ತಾಲೂಕು ಆಸ್ಪತ್ರೆ ಬಂದ್ರೆ ವ್ಯವಸ್ಥೆ ಹಿಂಗೈತಿ. ಇಂಥ ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ಸಿಬ್ಬಂದಿಗಳು, ಡಾಕ್ಟರ್ಗಳು ಇಲ್ಲಿ ಇರಬಾರ್ದು. ಕೂಡಲೇ ಅವ್ರನ್ನ ನೀವು ಅಮಾನತ್ ಮಾಡ್ಬೇಕನ್ನೋದು ನಮ್ದು ಆದೇಶ ಐತಿ. ನಿಮ್ಗೊಂದು ಮನವಿ ಕೊಡ್ತಾ ಇದ್ದೇವೆ ನಾವು. ಓದ್ ಹೇಳ್ತೀನಿ. ವಿಷಯ: ಮಾರಿಕಾಂಬ ನಗರದ ಅಂಗನವಾಡಿಗೆ ಹೋದ ಮಗುವಿಗೆ ಮಗುವಿಗೆ ಹಾವು ಕಚ್ಚಿ ಮೃತಪಟ್ಟಿರುವ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೋರಿಕೆ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಂದು ಮಾರಿಕಾಂಬ ನಗರದ ಅಂಗನವಾಡಿಯಲ್ಲಿ ನಾಲ್ಕು ವರ್ಷದ ಕುಮಾರಿ ಮಯೂರಿ ಸುರೇಶ್ ಕುಬೇಪನವರು ಮಗು ಅಂಗನವಾಡಿಯಲ್ಲಿ ಮೃತ್ ಮೂತ್ರ ವಿಸರ್ಜನೆಗೆ ಎಂದು ಹೋದ ಹೋದಾಗ ಅಲ್ಲಿ ವಿಷಪೂರಿತ ಹಾವು ಕಚ್ಚಿ ಮೃತಪಟ್ಟಿರುವ ಮಗುವಿನ ಸಾವಿಗೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೂ ಈ ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಅಧಿಕಾರಿಗಳ ಮೇಲೆ ಅಂದರೆ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಭದ್ರತೆ ಇರುವ ಇರುವುದಿಲ್ಲ ಎಂಬುದು ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿ ಈ ಘಟನೆಗೆ ಮೂಲ ಕಾರಣ ಆಗಿರುವುದು, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮತ್ತು ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ಮತ್ತು ಮುಂಡಗೋಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾದ ಸಮಯಕ್ಕೆ ಪ್ರಥಮ ಚಿಕಿತ್ಸೆ ಸಹ ನೀಡದೆ ಕಾಲಹರಣ ಮಾಡಿ ನಂತರ ಮಗುವನ್ನು ಹುಬ್ಬಳ್ಳಿ ಕೆಎಂಸಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಎಂದು ನಿರ್ಲಕ್ಷ್ಯ ಮಾಡಿದ ಸಿಬ್ಬಂದಿಗಳ ಮೇಲೆ ಸೂಕ್ತ ಕ್ರಮ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಈ ಪ್ರಕರಣವನ್ನು ಮುಖ್ಯಮಂತ್ರಿಗಳು ವಿಶೇಷ ಪ್ರಕರಣ ಪ್ರಕರಣವನ್ನು ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಮೃತ ಬಾಲಕಿಯ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಪರಿಹಾರ ನೀಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ. ಇದು ಆಗ್ಲೇಬೇಕು. ಇದಕ್ಕೆ ನಮ್ದು
ಅಂಗನವಾಡಿ ಬಾಡಿಗೆ ಕಟ್ಟಡ ನಡೆಸ್ತೀವಿ. ಅದು ಅಂಗನವಾಡಿ ಸರಿ ಆದ್ಮೇಲೆ ಅಲ್ಲಿ
ಅಲ್ಲಿ ಮತ್ತೆ ಎರಡು ಅವ್ನು ಬಂದಿದ್ದ ಅಂತ ಸರ್. ಈಗ
ಅಲ್ಲಿ ನಡ್ಸಲ್ಲ, ಅಲ್ಲ ನಡ್ಸಾಗಿಲ್ಲ, ಅಂಗನವಾಡಿ ನಡ್ಸಾಗಿಲ್ಲ. ನಾವು ಬಾಡಿಗೆ ಕಟ್ಟಡ ತಗೊಂಡು ಬೇರೆ ಕಡೆ ನಡೆಸಿ ಆಮೇಲೆ ನಾವು ಬೇರೆ ಅದನ್ನ ಸರಿ ಮಾಡಿ ಆಮೇಲೆ ಅಲ್ಲಿ ರಾಮವ್ರ ರಾಮವ್ರ
ಸಮಿತಿ ನಡೀತಾ ಇರ್ಬೇಕು. ಅಲ್ಲಿ
ಬಾಡಿಗೆ ಕಟ್ಟಡ ಹುಡುಕ್ರಿ, ಅಲ್ಲಿ ಬಂದ್ ಮಾಡ್ರಿ ಬಾಡಿಗೆ ಕಟ್ಟಡ.
ಅಲ್ಲ ಸರ್, ನೀವು ಏನು ಮಾಡ್ತಾನೆ ಇಲ್ಲ.
ಶೌಚಾಲಯ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಸರ್, ಇವತ್ತು ಬೆಳಿಗ್ಗೆ ಸರ ಪಟ್ಟಣ ಪಂಚಾಯತಿ ಆವರಣದಾಗ ಒಂದ್ ಐತಿ, ನಿಮ್ಗೆ ಬೆಳಿಗ್ಗೆ ನಾನು ಗಮನಕ್ಕೆ ತಂದೆ.
ಆಮೇಲೆ ಅವ್ನು ಸರಿ ಮಾಡಿ ಕಂಪೌಂಡ್ ಎಲ್ಲ ಹಾಕಿ ಕಂಪೌಂಡ್ ಹಾಕಿ ಹೇಳ್ರಿ, ಎಲ್ಲ ಆದ್ಮೇಲೆ ಅಲ್ಲಿ ಶುರು ಮಾಡ್ರಿ ಮತ್ತೆ.
ಹುಲಿಹೊಂಡದಲ್ಲೂ ಹಂಗೆ ಇದೆ. ಹುಲಿಹೊಂಡ ಹುಲಿಹೊಂಡ ಅಂಗನವಾಡಿ ಇದೇ ಪರಿಸ್ಥಿತಿ ಇದೆ. ಫುಲ್ ಗಿಡಗಳು.
ಶಾಲೆಗೆ ಶಿಫ್ಟ್ ಮಾಡ್ಸಿದ್ರಿ.
ಹುಲಿಹೊಂಡ.
ಶಾಲೆಗೆ
ಈ ಘಟನೆ ತಾಲೂಕಿನಲ್ಲಿ ಅಂಗನವಾಡಿಗಳಿಗೆ ಮಕ್ಕಳನ್ನ ಯಾರು ಕಳಿಸ್ತಾ ಇಲ್ಲ ಪಾಲಕರು.
ನಂದಿಘಟ್ಟ ಪಂಚಾಯತಿ.
ಇದಕ್ಕೆ ನೀವೇನು ಅವೇರ್ನೆಸ್ ಮೂಡಿಸ್ತೀರಿ? ಇದಕ್ಕೆ ಏನ್ ಜಾಗೃತಿ ಮೂಡಿಸ್ತೀರಿ ಹೇಳ್ರಿ ನೀವು? ಈಗ ಮಕ್ಕಳನ್ನ ಯಾರು ಕಳಿಸ್ತಾ ಇಲ್ಲ ಅಂಗನವಾಡಿಗಳಿಗೆ. ಏನಿದು ಭಯದ ವಾತಾವರಣ?
ಹಾ,
ಇಪ್ಪತ್ತೈದು ವರ್ಷ I C D S start ಆಗಿ ಹತ್ತತ್ರ ಮೂವತ್ತೈದು ನಲವತ್ತು ವರ್ಷ ಆಯ್ತು.
ಈ ಪ್ರಕರಣ ಆಗಿಂದ ನೀವು ಒಂದರ ಒಂದು ಪ್ರೆಸ್ ಮೀಟ್ ಮಾಡಿದ್ರಿ, ನೀವು ಆ ಕುಟುಂಬದ ಮನೆಗೆ ಹೋದ್ರಿ, ಅವ್ರಿಗೆ ಏನಾರ ಒಂದ್ ಸಾಂತ್ವನ ಹೇಳಿದ್ರಿ?
ಸರ ಕೇಳ್ರಿ, ಅಲ್ಲ ಇಲ್ಲ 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 ಕೇಳ್ರಿ, ನಾನು ಹೋಗಿಲ್ಲ
ನಾವು ಇಲ್ಲೇ ಇದಾರೆ, ಕುಟುಂಬದವ್ರು ಇಲ್ಲೇ ಇದಾರೆ. ನೀವು ಜಾಸ್ತಿ ನೋಡ್ರಿ, ನಾನ್ ಹೇಳಾತೇನೆ ಕೇಳ್ರಿ. ನಾನು ಬೆಳಿಗ್ಗೆ ಹೋದಾಗ ನೀವು ಅವ್ರ ಮನೆಗೆ ಹೋಗಿಲ್ಲ ಅಂತ ಹೇಳಿದಾರ. ಬರ್ರಿ ಇಲ್ಲೇ ಪಾಲಕರು ಬರ್ರಿ.
ಸರ.
ನೀವು ನಿಮ್ ಬಂದಿದ್ರ, ನಿಮ್ ಮನೆಗೆ ಬಂದಿದ್ರ ಇವರು?
ಕೇಳ್ರಿ, ಈಗ ಬಂದಿದ್ದಾರೆ, ಈಗ ಈಗ ಕೇಳ್ರಿ, ನಿನ್ನೆ ಈಗ ಈಗ ಒಂದ್ ಗಂಟೆಯಿಂದ ಬಂದಿದ್ದಾರೆ.
ಯಾವಾಗ ಬಂದಿದ್ರ ಹೇಳ್ರಿ ಇವ್ರು.
ಮಗು ಕರ್ಕೊಂಡ್ ಬಂದಿದ್ರಲ್ಲ, ಕೇಳ್ರಿ
ಅಂಗನವಾಡಿ ಟೀಚರ್ಗಳು ರಜೆ ಹಾಕಕ್ ಕಾರಣ ಏನು
ಹೇಳ್ರಿ, ಕೇಳ್ರಿ, ಕೇಳ್ರಿ, ಹೇಳ್ಬಿಡ್ರಿ, ಏನು ಹೇಳ್ರಿ ಪಟ್ಟ ಹೇಳ್ರಿ.
ಹೇಳ್ರಿ. ನೀವು ರಜೆ ಯಾಕೆ ಹಾಕಿದ್ರು?
ಹೇಳ್ರಿ ಹೇಳ್ರಿ, ಅವ್ರ ವೈಯಕ್ತಿಕ ಕಾರಣ ಇರ್ಬೋದು ಸರ.
ಆ?
ಅಂಗನವಾಡಿ ಕಾರ್ಯಕರ್ತರು ಯಾಕೆ ರಜೆ ಹಾಕಿದ್ರು
ಹಾ, ಅದನ್ನ ಜ- ರಜೆ ಹಾಕಿದ್ರೆ ಅದನ್ನ ಗಮನಿಸ್ಬೇಕಾಗಿರ್ತಕ್ಕಂಥವ್ರು ಯಾರು?
ಗಮನಿಸ್ಬೇಕು ಅವ್ರಿಗೆ. ಈಗ ರಜೆ ಕೇಳಿದಾಗ ಏನಾಗ್ತದೆ?
ಆ ಮಗುನ ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ದ ನಿಮ್ಮ ಟಿ- ನಿಮ್ಮ ಆಫೀಸಿಂದ ಒಬ್ಬರ ಸಿಬ್ಬಂದಿ ಬಂದ್ರಿ ನೀವು ಇಲ್ಲಿ?
ಸೂಪರ್ವೈಸರ್ ಬಂದಿದ್ರಲ್ಲ ಸರ, ನಮ್ ಸೂಪರ್ವೈಸರ್ ಬಂದಿದ್ರು ಅಲ್ಲ, ಅವ್ರು ಬರೋ ಅಷ್ಟರಲ್ಲೇ ಎಮರ್ಜೆನ್ಸಿ ಐತೆ ಅಂತ ಡಾಕ್ಟರ್ ಹೇಳಿರೋದಕ್ಕೆ ಹುಬ್ಳಿ ಕಳಿಸ್ಬಿಟ್ಟಿದ್ದಾರೆ ಸರ್.
ಎಷ್ಟೊತ್ತಿಗೆ ಬಂದ್ರಿ? ಹುಬ್ಳಿ ಕಳಿಸಿಂದ ಬಂದ್ರಿ ನೀವು. ನೋಡ್ರಿ, ಎಲ್ಲಾ ಅಂಗನವಾಡಿಗಳಲ್ಲಿ ನಾ ತೋರಿಸ್ತೇನೆ. ಈ ಕಂಬಾರ್ಗಟ್ಟಿದ್ ಈಗ ಸದ್ಯ ಹೋಗಿ ತೋರಿಸ್ತೇನೆ ನಿಮಗೆ. ಎಷ್ಟು ಗಲೀಜಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರತಿಯೊಂದು ಆನಂದ್ ನಗರದ ಗೊತ್ತಾಗ್ತಾ ಇದೆ ನಿಮಗೆ. ಒಂದು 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 ಅಂಗನವಾಡಿಗಳಿಗೆ ವಿಸಿಟ್ ಕೊಡ್ತಾ ಇಲ್ಲ ನೀವು. ಬರೇ ಆ ಟೀಚರ್ಗಳನ್ನ ಮೀಟಿಂಗ್ ಕರೀತೀರಿ,
ಇಡೀ ಮುಂಡಗೋಡ ತಾಲೂಕಿನ ಕೆಲವೊಂದು ಎಪ್ಪತ್ತು ಪರ್ಸೆಂಟ್ ಅಂಗನವಾಡಿಗಳ ಪರಿಸ್ಥಿತಿ ಇದೇ ತರ ಇದೆ.
ಬರೇ ಇದೇ ಪರಿಸ್ಥಿತಿ.
ನೀವು ಕೊಡ್ತೀರಾ, ಸುಮ್ಮನೆ ಇರ್ತೀರಾ.
ಶೌಚಾಲಯ ಇಲ್ಲ.
ಯಾವ ಅಂಗನವಾಡಿಗಳಲ್ಲಿ ಯಾವ ಒಂದು ಮೂಲಭೂತ ಸೌಕರ್ಯಗಳು ಸರಿ ಇಲ್ಲ.
ಸಾವು ಹೆಚ್ಚಾಗ್ತಾ ಇದೆ, ಇದನ್ನ ಗಮನಿಸಿ ದಯಮಾಡಿ.
ಆ ಗರ್ಭಿಣಿಯರಿಗೆ ಒಂದು ನಿಮ್ಮ ಇಲಾಖೆ ಬರ್ತಕ್ಕಂಥದ್ದು ಒಂದು ಸರಿಯಾದ ರೀತಿ ಒಳಗೆ ಅವರು ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಿ ನೀವು? ಪ್ರತಿ ಹಂತದಲ್ಲಿ ಅಂಗನವಾಡಿ ಟೀಚರ್ಗಳನ್ನ ಮೀಟಿಂಗ್ ಕರಿತೀರಿ, ಏನೂ ಇಲ್ಲ.
ಇದು ಅಂಗನವಾಡಿ ಇದನ್ನ ಮಾಡಿ ಬಾಡಿಗೆ ಸರಿ ಆದ್ಮೇಲೆ.
ಸರ್, ಮತ್ತೊಂದು ಎಕ್ಸ್ಪೈರಿ ಆಗಿದ್ದು ಆಹಾರ ಎಲ್ಲ ಬರ್ತಾ ಇದೆ ಇಲ್ಲಿ. ಎಕ್ಸ್ಪೈರಿ ಆಗಿದ್ದ ಆಹಾರ ಎಲ್ಲ ಬರ್ತಾ ಇದೆ.
ಅದನ್ನ ನೋಡ್ರಿ, ನೀವು ಅಲ್ಲಿ ಪಾಲಕರನ್ನ ಎಲ್ಲರನ್ನು ಮೀಟಿಂಗ್ ಕರೆದು ಬೇರೆ ಕಡೆಗೆ ಅಂಗನವಾಡಿ ಶಿಫ್ಟ್ ಮಾಡಿ ಅವ್ರಿಗೆಲ್ಲ ಜಾಗೃತಿ ಮೂಡಿಸಿ ಅಲ್ಲಿ ಮಕ್ಕಳು ಬರುವಂಗ್ ಮಾಡ್ಕೋಬೇಕು ನೀವು.
ಆಯ್ತು.